Manjeshwara Thoudugoli GPM college ರಸ್ತೆ ಆಕ್ಷನ್ ಕಮಿಟಿ ಮಂಜೇಶ್ವರ ಇದರ ವತಿಯಿಂದ ರಾಷ್ಟ್ರಕವಿ ಗೋವಿಂದ ಪೈ ಕಾಲೇಜು ಜಂಕ್ಷನ್ನಲ್ಲಿ ಫುಟ್ ಓವರ್ ಬ್ರಿಡ್ಜ್ ಸ್ಥಾಪಿಸಿ ಎಂಬ ಬೇಡಿಕೆಯೊಂದಿಗೆ ಏಕದಿನ ಸೂಚನಾ ಸಮರ ಮತ್ತು ಸಹಿ ಸಂಗ್ರಹ ಅಭಿಯಾನ ನಡೆಯಿತು. ಲೋಕಲ್ ಕಮಿಟಿ ಸದಸ್ಯರಾದ ಶ್ರೀಮತಿ ಪ್ರೇಮ, ದಲಿತ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಗುರುವಪ್ಪ ಮಂಜೇಶ್ವರ, ವಕೀಲರಾದ ನವೀನ್ ರಾಜ್, ರಾಧಾಕೃಷ್ಣ ಮಂದಿರದ ಅಧ್ಯಕ್ಷರಾದ ಪೂವಪ್ಪ, ಯುವಕ ಸಂಘ ರಿಜಿಸ್ಟರ್ಡ್ನ ಅಧ್ಯಕ್ಷರಾದ ಗಣೇಶ ಶಿವಪುರ, ಕಾಂಗ್ರೆಸ್ ಮುಖಂಡರಾದ ಹನೀಫ್ ಪಡಿಞಾರ್, ಕಾಂಗ್ರೆಸ್ ಬ್ಲಾಕ್ ಉಪಾಧ್ಯಕ್ಷರಾದ ನಾಗೇಶ್ ಎಂ, ಸಿಡಿಎಸ್ ಚೇರ್ಪರ್ಸನ್ ಜಯಶ್ರೀ, ಗ್ರಾಮ ಪಂಚಾಯತ್ ಕಟಾಕ್ ಕಿಟ್ಟಗುಂಡಿ, ಸಮಾಜ ಸೇವಕರು ಮೂಸ, ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಾದ ಗಂಗಾಧರ, ನವೀನ್ ನಡಪ, ರಜಾಕ್, ಶ್ರೀಮತಿ ಸ್ವರ್ಣಲತಾ, ಇಬ್ರಾಹಿಂ, ಕೃಷ್ಣ ಅಡ್ಕತ್ತೊಟ್ಟಿ, ಗೋಪಾಲಶೆಟ್ಟಿ ಅರಿಬೈಲು, ಹಮೀದ್ ಚೌಕಿ, ಹನೀಫ್ ಶಾರ್ಜಾ, ಪ್ರವೀಣ್ ರಾಜ್, ವಿನೋದ್, ಚೈತ್ರಾಕ್ಷಿ, ಅಶ್ರಫ್, ಸಿದ್ದಿಕ್ ಬಡಾಜೆ, ಜಾಯ್ ಥಾಮಸ್, ಮನೋಜ್ ಕುಮಾರ್, ಸುಧಾಕರ ಶೆಟ್ಟಿ, ಪ್ರಕಾಶ್ ಕೂಡೇಲು, ಅನೀಶ್ ಮುಂತಾದವರು ಏಕದಿನ ಸೂಚನಾ ಸಮರ ಮತ್ತು ಸಹಿ ಸಂಗ್ರಹ ಅಭಿಯಾನದಲ್ಲಿ ಪಾಲ್ಗೊಂಡರು. ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರಾದ ಯಾದವ ಬಡಾಜೆ ಪ್ರತಿಭಟನಾಕಾರರನ್ನುದ್ದೇಶಿಸಿ ಮಾತನಾಡಿದರು.